ಮಾತೆರೆಗ್ಲ ಸೊಲ್ಮೆಲು. ಯಾನ್ ನಿಗಲ್ನ ಮೊಕ್ಕೆದ ನಿರೀಕ್ಷಾ. ಮಸ್ತ್ ದಿನಡ್ದ್ ಬೊಕ್ಕ ಈ ಲಾಗನ್ ಯಾನ್ ಇನಿ ಅಪ್ಲೋಡ್ ಮಲ್ತೊಲ್ಲೆ. ಅಂಚ ಟೈಮ್ ಮಲ್ತೊಂದು ನಮ್ಮ ಬೇತೆ ಬೇತೆ ಪ್ಲೇಸಿಗ್ ಪೋಡು, ಅಲ್ಪದ ಬಗ್ಗೆ ನಮ ತೆರಿಯೊನೊಡು. ಅಂಚನೆ ನಮ ಇನಿ ಪೋಯೆರೆ ಪಿದಡ್ದಿನಿ ಶೃಂಗೇರಿ ಶಾರದಮ್ಮನಡಿಗ್ಲ, ಅಂಚನೆ ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನಡಿಗ್ಲ. ಅಂಚ ಕಾಂಡೆ ಪತ್ತರೆಗ್ ನಮ್ಮ ಇಲ್ಲರ್ದು ಪಿದಡಿಯ. ಅಲ್ಪನೆ ಆನ್ the way ಒಂಜಿ ಹೋಟೆಲ್ ವನಸ್ ಮಲ್ತದು ನೆಕ್ಸ್ಟ್ ನಮ್ಮ ಶೃಂಗೇರಿದಲ್ಪನೆ ಒಂಜಿ ರೂಮ್ ಬುಕ್ ಮಲ್ತಿತ್ತ. ಅಂಚ ನಮ್ಮ ರೂಮುಗ್ ಪೋದು ಅಲ್ಪ ಫ್ರೆಶ್ ಅಪ್ ಆದ್ ನಮ್ಮ ನೆಕ್ಸ್ಟ್ ಪೋಯಿನಿ ಕೊಪ್ಪದ ಟೀ ಎಸ್ಟೇಟ್ಗ್. ಅಲ್ಪ ಒಂತೆ ಫೋಟೋಸ್ ವೀಡಿಯೋಸ್ ಪೂರ ಕ್ಯಾಪ್ಚರ್ ಮಲ್ತದು ರಿಟರ್ನ್ ನಮ್ಮ ನಮ್ಮ ರೂಮುಗ್ ಬತ್ತ. ನಮ್ಮ ಸ್ಟೇ ಆದಿತ್ತಿನಿ ಶೃಂಗೇರಿದಲ್ಪನೆ ಗೌತಮ್ ಸ್ಟೇ ಇನ್ ಪಂದ್. ಅವು ಒಂತೆ ಗುಡ್ ವೈಬ್ ಇತ್ತುಂಡು. ಫಸ್ಟ್ ಆಫ್ ಆಲ್ ರೂಮ್ ಮಸ್ತ್ ಕ್ಲೀನ್ ಆ್ಯಂಡ್ ನೀಟ್ ಆದಿತ್ತುಂಡು, ಎಂಟೈರ್ ಆದ್ ಎಡ್ಡೆ ಇತ್ತುಂಡು. ಅಂಚನೆ ಒಂತೆ ಗಮ್ಮತ್ ಪಾತೆರೊಂದು ಐಡ್ ಬೊಕ್ಕ ಅಕ್ಕ ಬೊಕ್ಕ ಪಂಚಮಿ ಅಕ್ಕ ರೀಲ್ಸ್ ಪೂರ ಮಲ್ತೊಂದಿತ್ತೆರ್. ನೆಕ್ಸ್ಟ್ ಅಗಲ್ನ ರೀಲ್ಸ್ ಪೂರ ಮುಗಿ ಬೊಕ್ಕ ನಮ್ಮ ಒನಸುಗ್ ಪಂದ್ ಬತ್ತ. ಐಡ್ ಬೊಕ್ಕ ವನಸ್ ಪೂರ ಆದ್ ಕೂಲ್ ವೆದರ್ ಇತ್ತುಂಡು. ಅಂಚನೆ ಅಂಚನೆ ಒಂತೆ ಟೈಮ್ ಪೂರ ಸ್ಪೆಂಡ್ ಮಲ್ತ. ನೆಕ್ಸ್ಟ್ ಎನ್ನ ಅಕ್ಕನ ಫ್ರೆಂಡ್ನ ಬರ್ತ್ಡೇ ಇತ್ತುಂಡು, ಎನ್ನ ಅಕ್ಕನ ಟ್ವಿನ್ ಪಂಡ ಪಂಚಮಿ ಅಕ್ಕ. ಅಂಚ ಪತ್ತರೆ ಮುಟ ಟಿ ವಿ ತೂವೊಂದು ಕುಲ್ಯ. ಐಡ್ ಬೊಕ್ಕ ಪಂಚಮಿ ಅಕ್ಕ ಜೆತ್ತಿ ಬೊಕ್ಕ ಲೆವೆನ್ ತರ್ಟಿ ಆಪಿಲಕ್ಕನೆ ಡೆಕೋರೇಷನ್ ಮಲ್ಪರೆ ಪಂದ್ ಅಕ್ಕ ಬಾವ ಬೊಕ್ಕ ಪಂಚಮಿ ಅಕ್ಕನ ಹಸ್ಬೆಂಡ್ ಪಿದಾಯಿ ಬತ್ತೆರ್ ರೂಮ್ದ. ಅಂಚನೆ ಡೆಕೋರೇಷನ್ ಪೂರ ಸಿಂಪಲ್ ಆದ್ ಮಲ್ತ. ಅಂಚನೆ ಪದ್ರಾಡ್ ಗಂಟೆಲ ಆವೊಂದು ಬತ್ತುಂಡು. ಅಂಚ ಅಕ್ಕ ಪಂಚಮಿ ಅಕ್ಕನ ಲಕ್ಕವರೆಗಂದು ಪೋಯೊಲು. ಅದಗರ್ನ ಎಕ್ಸ್ಪ್ರೆಷನ್ ತೂಲೆ.
ಆದ್ರೆ ಒಂದ್ ತಿಳ್ಕೊ, ಹುಡುಗಿರಲ್ಲಿ ಟೂ ಟೈಪ್ಸ್ ಇರ್ತಾರೆ. Type one.
Good morning.
Wish you many more happy returns of the day.
ಎದೇಳು. Fast. Come come.
ಬಲಿ ಬಲಿ ಗಾಯ್ಸ್, ಬಲೆ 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 ಗಾಯ್ಸ್.
ಯಾರು
ಬಲೆ.
ಹ್ಮ್.
ನೈಸ್.
ಹ್ಮ್.
ಬೇಡ. ಫೋನ್ ಬರ್ತಾ ಉಂಟು.
ಅಂಚ ಕೇಕ್ ಕಟ್ಟಿಂಗ್ ಪೂರ ಆಯಿ ಬೊಕ್ಕ ಇಂಥ ದಿನ ಶೋಕುಡು ಪೋಂಡು. ಈ ಲಾಗನ್ ಇಡೆಗೆ ಮುಗಿಪೋವೊಂದುಲ್ಲೆ. ಮಾತೆರೆಗ್ಲ ಸೊಲ್ಮೆಲು. ನಿಗಲ್ನ ಮೊಕೆ ಏಪೊಗ್ಲ ಇಪ್ಪಡ್.